ಎಲ್ಲರಿಗೂ ಅಕ್ಷಯ ತೃತೀಯ ಹಬ್ಬದ ಶುಭಾಶಯಗಳು. ಈ ದಿವಸ ವೈಶಾಖ ಶುಕ್ಲ ತೃತೀಯ, ಇದು ಅಕ್ಷಯ ತೃತೀಯ ಎಂಬುದಾಗಿ ಕರೀತಾರೆ. ಚತುರ್ಮುಖ ಬ್ರಹ್ಮದೇವರು ಮನುಕುಲಕ್ಕೆ ಸಂಬಂಧಿಸಿದ ಧರ್ಮದ ಕಟ್ಟುಪಾಡುಗಳನ್ನು ಸೃಜಿಸಿ ಉದ್ಘೋಷಿಸಿದ ಪರ್ವಕಾಲವೇ ವೈಶಾಖ ಶುಕ್ಲ ತೃತೀಯ. ಇಂದು ಆಚರಿಸುವ ಧರ್ಮ ಕಾರ್ಯಗಳಿಗೆ ಅಕ್ಷಯ ಫಲವಿದೆ ಎಂಬ ಬ್ರಹ್ಮ ವರವಿರುವುದರಿಂದ ಈ ದಿನ ಸೂರ್ಯೋದಯದಿಂದ ಸೂರ್ಯಾಸ್ತದ ತನಕ ಹಗಲು ಅಕ್ಷಯ ತೃತೀಯ ಎಂಬುದಾಗಿ ಕರೀತಾರೆ. ಹಿಂದೆ ಬಲಿರಾಜನಿಂದ ಸೋತ ಇಂದ್ರ ಮೇರು ಪರ್ವತದಲ್ಲಿ ಮರೆಯಾಗಿದ್ದ. ಬೃಹಸ್ಪತ್ಯಾಚಾರ್ಯರ ನಿರ್ದೇಶನದಂತೆ ಅಕ್ಷಯ ತೃತೀಯದಂದು ದೇವತೆಗಳೆಲ್ಲ ಸೇರಿ ಇಂದ್ರನನ್ನು ಮುಂದಿಟ್ಟುಕೊಂಡು ಜಪ ತಪ ಪೂರ್ವಕ ಯಜ್ಞಗಳನ್ನು ನಡೆಸ್ತಾರೆ. ಅಕ್ಷಯ ತೃತೀಯದಂದು ಮಾಡಿದ ಕರ್ಮಫಲದಿಂದ ದೇವೇಂದ್ರನು ಅಕ್ಷಯ ಫಲವನ್ನು ಪಡೆದು ಪರಮಾತ್ಮನ ಪ್ರೀತಿಗೆ ಪಾತ್ರನಾಗಿ ತನ್ನ ಪದವಿಯನ್ನು ಮತ್ತೆ ಏರ್ತಾನೆ ಎಂಬುದಾಗಿ ಇದು ಸ್ಕಾಂದ ಪುರಾಣದಲ್ಲಿ ಬರುವಂತಹದ್ದು. ಆದ್ದರಿಂದ ಅಕ್ಷಯ ತೃತೀಯದಂದು ಯಾವುದೇ ಮುಹೂರ್ತವನ್ನು ನೋಡಬೇಕಾಗಿಲ್ಲ, ದಿನಪೂರ್ತಿ ಶುಭಕಾಲವೇ ಎಂಬ ನಂಬಿಕೆ ಬಂದಿದೆ. ಇಂದಿನ ದಿನದಲ್ಲಿ ಮೂರು ವಿಶೇಷ ಇದೆ. ಒಂದು ತ್ರೇತಾಯುಗದ ಆದಿ, ಒಂದು ಪರಶುರಾಮ ದೇವರು ಅವತಾರ ಮಾಡಿದಂತಹ ದಿವಸ, ಇನ್ನೊಂದು ವಿಜಯಧ್ವಜ ತೀರ್ಥರ ಆರಾಧನೆ. ಈ ಮೂರು ವಿಶೇಷ ಈ ದಿವಸ ಇರುವಂತಹದ್ದು. ಈ ದಿವಸ ಭೂಮಿಯಲ್ಲಿ ಹೇರಳವಾಗಿ ಸಂಪತ್ತನ್ನು ಕೊಡುವ ದಿನವೇ ಅಕ್ಷಯ ತೃತೀಯ ಎಂಬುದಾಗಿ ಕರೀತಾರೆ. ಅಕ್ಷಯ ತೃತೀಯದಂದು ಬಿಸಿಲಿನ ಕಾಲ ಆದ್ದರಿಂದ ತಂಪಾದ ವಸ್ತುಗಳನ್ನು ದಾನ ಮಾಡಿದರೆ ನಮ್ಮ ಜೀವನವೂ ಕೂಡ ತಂಪಾಗಿರುತ್ತೆ. ಆದ್ದರಿಂದ ಈ ದಿವಸ ದಾನ ಧರ್ಮ ಮಾಡುವುದರಿಂದಲೂ ಕೂಡ ಸಂಪತ್ತುಗಳು ಅಭಿವೃದ್ಧಿಯಾಗುವಂತಹದ್ದು ಮತ್ತು ವಿದ್ಯೆ ಲಭಿಸುವಂತಹದ್ದು. ಕುಬೇರನಿಗೆ ನಿಧಿ ಸಿಕ್ಕಿದ್ದ ದಿವಸವನ್ನು ಅಕ್ಷಯ ತೃತೀಯ ಎಂಬುದಾಗಿ ಕರೀತಾರೆ. ಇದು ಸಂಪತ್ತು ಪ್ರಾಪ್ತವಾದ ದಿನ. ಅಂದಿನಿಂದ ಕುಬೇರನಲ್ಲಿಲ್ಲ ಸಂಪತ್ತು ವೃದ್ಧಿಯಾಗುತ್ತಾ ಸಾಗಿತು. ಈ ದಿವಸ ಖರೀದಿಸಿದ ಚಿನ್ನ, ಭೂಮಿ ಎಲ್ಲ ಸಂಪತ್ತುಗಳು ಶ್ರೇಷ್ಠವಾಗಿರುತ್ತದೆ ಮತ್ತು ಅದು ಅಕ್ಷಯವಾಗುತ್ತದೆ. ಅಷ್ಟು ಮಾತ್ರ ಅಲ್ಲದೆ ಈ ದಿವಸ ಪಾಂಚಾಲ ದೇಶದ ಅಧಿಪತಿಯಾದ ಪುರುಯಶನು ತನಗೆ ಎದುರಾದ ಆಪತ್ತಿನ ನಿವಾರಣೆಗಾಗಿ ಭಗವಂತನನ್ನು ಭಕ್ತಿಯಿಂದ ಆರಾಧನೆ ಮಾಡ್ತಾನೆ. ಇದರಿಂದ ಸುಪ್ರೀತನಾದ ಭಗವಂತನು ವೈಶಾಖ ಮಾಸದ ತೃತೀಯ ದಿನದಂದು ಪ್ರತ್ಯಕ್ಷನಾಗಿ ರಾಜನ ಆಪತ್ತನ್ನು ನಿವಾರಿಸಿದ್ದಲ್ಲದೆ ಆತನಿಗೆ ಸಕಲ ಐಶ್ವರ್ಯವನ್ನು ಕೂಡ ಅನುಗ್ರಹ ಮಾಡ್ತಾನೆ. ಆದ್ದರಿಂದ ಭಗವಂತನ ಅನುಗ್ರಹಕ್ಕೆ ಪಾತ್ರವಾದ ಅಕ್ಷಯ ತೃತೀಯ ಲಕ್ಷ್ಮೀದೇವಿಗೂ ಪ್ರಿಯವಾಯಿತು. ಹೀಗಾಗಿ ಈ ದಿವಸ ಲಕ್ಷ್ಮೀನಾರಾಯಣರ ಆರಾಧನೆ ಮಾಡುವುದು ಹೆಚ್ಚು ಪ್ರಶಸ್ತ. ಆ ರೀತಿಯಾಗಿ ಪುರಾಣ ಎಲ್ಲದರಲ್ಲಿಯೂ ಕೂಡ ಇದರ ಬಗ್ಗೆ, ಅಕ್ಷಯ ತೃತೀಯ ಬಗ್ಗೆ ವಿಶೇಷವಾದ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆದ್ದರಿಂದ ಈ ದಿವಸ ಚಿನ್ನ ಖರೀದಿ ಮಾಡುವುದರಿಂದಲೂ ಕೂಡ ಸಂಪತ್ತುಗಳು, ಆ ಚಿನ್ನ ಅಭಿವೃದ್ಧಿಯಾಗುತ್ತದೆ. ದಾನ ಧರ್ಮ ಮಾಡುವುದರಿಂದಲೂ ಕೂಡ ಸಂಪತ್ತುಗಳು ಅಭಿವೃದ್ಧಿಯಾಗುತ್ತೆ ಎಂಬುದಾಗಿ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಆದ್ದರಿಂದ ಈ ದಿವಸದ ಅಕ್ಷಯ ತೃತೀಯವನ್ನು ನಾವು ಶಾಸ್ತ್ರೀಯವಾಗಿ ಹೇಳುವುದಾದರೆ ಅದನ್ನು ಸದ್ವಿನಿಯೋಗ ಮಾಡಿಕೊಳ್ಳೋಣ. ಎಲ್ಲರಿಗೂ ಕೂಡ ನಮಸ್ಕಾರ.